ನಿನ್ನೆ ನಾನು ಶಿವಮೊಗ್ಗದ ಏನೋ ಒಬ್ಬ ನಿಷ್ಠಾವಂತ ಅಧಿಕಾರಿ ಸಾವನ್ನಪ್ಪಿದ್ದಾರೆ, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಕ್ಕೆ ಹೋಗಿದ್ದೆ ನಾನು. ಆ ಸಂದರ್ಭದಲ್ಲಿ ಆ ತಾಯಿ, ಆ ಹೆಣ್ಣುಮಗಳು ತನ್ನ ಪತಿಯನ್ನ ಕಳ್ಕೊಂಡು ಕಣ್ಣೀರಿಡ್ತಾ ಇರ್ತಕ್ಕಂಥ ಹೃದಯ ವಿದ್ರಾಯಕವಾದಂಥ ದೃಶ್ಯಗಳನ್ನು ನಾನು ನೋಡಿದ್ದೀನಿ. ಅವರ ಬೇಡಿಕೆ ಒಂದೇ, ನಮ್ಮ ಪತಿಯವರ ಸಾವು ಅನ್ಯಾಯ, ಮಾಡದೇ ಇರೋ ತಪ್ಪಿಗೆ ನಮ್ಮ ಪತಿಯವರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ನಾವು ಸಾರ್ವಜನಿಕರ ಮುಂದೆ ಒಂದು ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಳ್ಳುವಂಥ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ನಮ್ಮನ್ನು ದೂಡಿದೆ. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಸುಮಾರು 2-3 ತಿಂಗಳ ಕಾಲ ICUನಲ್ಲಿ ಇದ್ದಾಗ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಸಾಲ ಮಾಡಿದಿರಿ. ನಾವು ದುಡ್ಡು ಹೊಡೆಯೋದೇ ಆಗಿದ್ರೆ 2 ವರ್ಷ ಬೇಕಾಗಿತ್ತ ನಮಗೆ ಆ ಸಾಲ ತೀರ್ಸಕ್ಕೆ. ಇದುವರೆಗೂ ನಮ್ಮ ಕೈಲಿ ಸಾಲ ತೀರ್ಸಕ್ಕಾಗಿಲ್ಲ. ಆ ಸಾಲನ ತೀರ್ಸಕ್ಕೋಸ್ಕರ ನಮ್ಮ ಮಕ್ಕಳು ಕೂಡ ಇವತ್ತು ಕ್ಯಾಶುಯಲ್ ಆಗಿ ಕೆಲಸ ಮಾಡುವಂಥ ಪರಿಸ್ಥಿತಿಗೆ ಬಂದಿದ್ದೀರಿ. ನಾವು ಹಿಂದೆ ಅವರು ಕೆಲಸ ಮಾಡ್ತಾ ಇದ್ದಂಥ ಭದ್ರಾವತಿಯ ಒಂದು ಕಾರ್ಖಾನೆಯಲ್ಲಿ ಅವ್ರಿಗೆ ಬೆಸ್ಟ್ ಅವಾರ್ಡ್ ಬಂದಿದೆ ಅಕೌಂಟ್ಸಲ್ಲಿ. ಅದೇ ರೀತಿ ಹೈಕೋರ್ಟಿನ ನಾಗಮೋಹನ್ ದಾಸ್ ಅವರು ಕೂಡ ನಿಷ್ಠಾವಂತ ಅಧಿಕಾರಿ ಅಂತೇಳಿ ಅವಾರ್ಡ್ ಕೊಟ್ಟಿದ್ದಾರೆ, ಅವರು ಕೂಡ ಅವಾರ್ಡ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಇನ್ನೂ ಮೀನಾ ವೇಷ. ಎಲ್ಲಿ ಒಂದು ವರ್ಷದ ಸಾಧನೆ 180 ಕೋಟಿ ಹಣ, ದಲಿತರ ಹಣ ಗುಳುಂ ಅಂತ ಹೇಳಿ ಮಾಧ್ಯಮದಲ್ಲಿ ಜನಗಳ ಮುಂದೆ ಬರುತ್ತೋ ಅಂತ ಭಯದಿಂದ ರಾಜೀನಾಮೆಯನ್ನ ತೆಗೆದುಕೊಳ್ಳೋಕೆ ಹಿಂದೇಟನ್ನ ಹಾಕ್ತಾ ಇದೆ. ಇದೊಂದು ಸಣ್ಣ ಇನ್ಸಿಡೆಂಟ್ ಅಲ್ಲ, ಬ್ರಹ್ಮಾಂಡವಾದಂಥ ಒಂದು ಲೂಟಿಯ ಹಗರಣ. ಈ ದುಡ್ಡು ಮುಖ್ಯಮಂತ್ರಿ ಫೈನಾನ್ಸ್ ಮಿನಿಸ್ಟರ್, ರಾಜ್ಯದ ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್, 187 ಕೋಟಿ ಅವ್ಯವಹಾರ ಆಗ್ಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಬದುಕಿದೆಯಾ ಸತ್ತಿದೆಯಾ? ಅವ್ರಿಗೆ ಗೊತ್ತಾಗಬೇಕಲ್ಲ ಇದು ಬ್ಯಾಂಕ್ ಟ್ರಾನ್ಸಾಕ್ಷನ್ಸು ಎಲ್ಲ. ಅಧಿಕಾರಿಯ ಮೇಲೆ ಹಿಡಿತನ ಇಲ್ವಾ ಹಂಗಾರೆ? ಅಧಿಕಾರಿಗಳ ಮೇಲೆ ಹಿಡಿತನ ಇಲ್ಲ. ಯಾರು ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಟ್ರಾನ್ಸ್ ಮಾಡುವಂತ ಒಂದು ಆದೇಶವನ್ನೇನಾನ ಕೊಟ್ಟಿದ್ದೀರಾ ನೀವು? ಸರ್ಕಾರದ ಹಣ ಯಾವ ಖಾತೆಗೆ ಬೇಕಾದರೂ ಎಲ್ಲಿಗೆ ಬೇಕಾದರೂ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಏನಾನ ಆದೇಶ ಕೊಟ್ಟಿದ್ದೀರಾ, ಮೌಖಿಕ ಆದೇಶ ನೀವು? ಇಷ್ಟು ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರ ಅಡಿಯಲ್ಲಿ ನಡೆದಿರುವಂಥದ್ದು. ಅದರಿಂದ ಇದು ನನಗನ್ಸ್ತತೆ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿವರೆಗೂ ಈ ಹಣದ ಹೋಗಿದೆ ಅಂತ ನೇರ ನಾವು ಆಪಾದನೆಯನ್ನ ಮಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ಇಷ್ಟೊಂದು ಕೋಟಿ ಹಗರಣ ಹೆಂಗಾಗ್ತಾ ಇದೆ? ಯಾಕೆ ಕರ್ನಾಟಕದಲ್ಲಿ ಯಾವುದು ಬ್ಯಾಂಕ್ ಇರ್ಲಿಲ್ವಾ ಟ್ರಾನ್ಸ್ಫರ್ ಮಾಡಕ್ಕೆ?
ಕರ್ನಾಟಕದ IT ಕಂಪನಿಗಳು ನಿಮ್ಮ ಬೇನಾಮಿ ಹಣವನ್ನ ಟ್ರಾನ್ಸ್ಫರ್ ಮಾಡಕ್ಕೆ ಯಾರು ಒಪ್ಪಿಲ್ವಾ ನಿಮಗೆ? ಆಂಧ್ರದ ಜುಬ್ಲಿ ಹಿಲ್ಸ್ ಅದು ಫೇಮಸ್, ಅದು ಆ ಬಡಾವಣೆನೇ ಫೇಮಸ್. ಜುಬ್ಲಿ ಹಿಲ್ಸ್ ಅಂದ್ರೆ ಎಲ್ಲ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರೋದು, ಮಹಾನ್ ವ್ಯಕ್ತಿಗಳು. ಅಂಥ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡಿ ಇವತ್ತು 9 ಆ ಥರದ ಒಂದು IT ಕಂಪನಿಗಳು, 9 IT ಕಂಪನಿಗಳು. ಅಲ್ಲ ರೀ, ದಲಿತರ ಹಣನ IT ಕಂಪನಿಗಳಿಗೆ ಹೆಂಗ್ ಟ್ರಾನ್ಸ್ಫರ್ ಆಗ್ತದೆ? ಓಕೆ, ಆಯ್ತು, ನೀವೇನೋ ಟ್ರಾನ್ಸ್ಫರ್ ಮಾಡಿದ್ದೀರಾ ಅಂತ. ದಲಿತರ ಹಣನ ಅದು ಕೊಡಕ್ಕೆ ಏನ್ ಕಿತ್ತಿದ್ದು? ದಲಿತರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋಕ್ಕೋಸ್ಕರ, ದಲಿತರು ವ್ಯಾಪಾರ ಮಾಡಿದ್ರೆ ಅವ್ರಿಗೆ ಹಣ ಕೊಡಬೇಕು, ದಲಿತರ ಮನೆ ಕಟ್ಟೋದಕ್ಕೋಸ್ಕರ, ಶ್ರೇಯಾಭಿವೃದ್ಧಿಗೋಸ್ಕರ ಇಟ್ಟಿದ್ದು, ಅದು ಅವರ ಶ್ರೇಯಸ್ಗೋಸ್ಕರ ಇಟ್ಟಿದ್ದು STಗಳಿಗೆ. ಇಂಥ ಹಣವನ್ನೇ ಲೂಟಿ ಹೊಡಿತೀರಾ ನೀವು congress ಅವರು ಅಂದ್ರೆ ಇನ್ನೆಷ್ಟು ಚಂಡಾಳರು ಇರ್ಬೇಕು ನೀವು, ಎಷ್ಟು ಚಂಡಾಳರು ನೀವು. ಮುಖ್ಯಮಂತ್ರಿಗಳು ಯಾರು ಮುಖ್ಯಮಂತ್ರಿ ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಇಬ್ಬರು ಮುಖ್ಯಮಂತ್ರಿಗಳಿದ್ದಾರೆ, ಒಬ್ಬರು ಸೂಪರ್ CM ಬೇರೆ ಇದ್ದಾರೆ. ಅದಕ್ಕೆ ಇವರಿಬ್ಬರು ಗೊಂದಲ, ಈ CM super CM ಗೊಂದಲದಲ್ಲಿ ರಾಜ್ಯದ ಜನ ಬಡವಾಗ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಈ ತರ ಲೂಟಿ ನಡೀತಾ ಇದೆ. ನಿಷ್ಠಾವಂತ ಅಧಿಕಾರಿಗಳಿಗೆ ಸಾವಿನ ಭಾಗ್ಯವನ್ನ ಕೊಟ್ಟಂತ ಸರ್ಕಾರ ಇದು. ಯಾರು ನಿಷ್ಠೆಯಿಂದ ಕೆಲಸ ಮಾಡ್ತಾರೋ ಅವ್ರ ಸಾವು. ಹಿಂದೆ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇದ್ದಾಗೂ ಕೂಡ DK Ravi ಅಂತ ನಿಷ್ಠಾವಂತ ಅಧಿಕಾರಿಯ ಸಾವಾಯ್ತು, ಅವರು ನೇಣಾಕೊಂಡ್ರು. ಗುಲ್ಬರ್ಗಿಯಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅವ್ರದ್ದು ಕೂಡ ಹತ್ಯೆ ಆಯಿತು. ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ್ರೆ ಯಾರ್ಯಾರು ಲೂಟಿ ಮಾಡ್ತಾರೋ ಅವ್ರನ್ನ ತಡೆದ್ರೆ ಅವ್ರಿಗೆಲ್ಲ ಇಲ್ಲ ರಿಟೈರ್ಡ್ ಆಗ್ಬೇಕು, ಇಲ್ಲ ನೇಣಿಗೆ ಶರಣಾಗಬೇಕು. ಇದು ಸಿದ್ದರಾಮಯ್ಯನವರ ಆಡಳಿತದ ಶೈಲಿ. ಈ ಕಿಕ್ ಬ್ಯಾಕ್ ಹಣ ಡೆಲ್ಲಿವರೆಗೂ ಮುಟ್ಟಿದೆ. ಮುಂದೆ ಇದು congress ಇನ ಡೆಲ್ಲಿ ನಾಯಕರ ತಲದಂಡನೂ ಕೂಡ ಆಗ್ತೈತೆ. ನೀವೇನಾದ್ರೂ ಇದನ್ನ ರಾಜೀನಾಮೆ ಕೊಡದೆ, CBI ಕೊಡದೆ ನೀವು ಹಿಂಗೆ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿದ್ರೆ ಇದು ಡೆಲ್ಲಿವರೆಗೂ, congress ಇನ ಡೆಲ್ಲಿ ನಾಯಕರವರೆಗೂ ಈ ಸ್ಕ್ಯಾಂಡಲ್ ಅನ್ನ ತೆಗೆದುಕೊಂಡು BJP ಹೋಗುತ್ತೆ. ಇದು ಯಾವುದೇ ಕಾರಣಕ್ಕೂ ಈ ಬಡವರ ದಲಿತರ ಹಣವನ್ನ ನುಂಗಿದ್ದೀರ. ಒಂದು 25,000 ಕೋಟಿ ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ನೀವು ಟ್ರಾನ್ಸ್ಫರ್ ಮಾಡ್ಕೊಂಡು ಅದೇನ್ ಮಾಡಿದಿರೋ ಗೊತ್ತಿಲ್ಲ, ಇನ್ನ ಹಣ ಎಲ್ಲಿಗೋಗಿದೆ ಇನ್ನೂ ಕಂಡುಹಿಡಿಬೇಕು. ಈಗ ಇದು ಲೂಟಿ ಲೂಟಿ ಡೈರೆಕ್ಟ್ ಆಗಿ ರಾಹುಲ್ ಗಾಂಧಿ ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು, ಎಲ್ಲ ಮಹಿಳೆಯರ ಹಣ ಅಕೌಂಟ್ಗೆ ಟಕಾ ಟಕ್ ಟಕಾ ಟಕ್ ಅಂತ. ಈಗ congress ಇನ ಸರ್ಕಾರ ಎಲ್ಲ IT, ಈ ಬೇನಾಮಿ IT ಕಂಪನಿಗಳಿಗೆ ಟಕಾ ಟಕ್ ಟಕಾ ಟಕ್ ಟಕಾ ಟಕ್ ಅಂತ ಹಣ ಟ್ರಾನ್ಸ್ಫರ್ ಮಾಡಿದ್ರಲ್ಲ, ಎಂತ congress ರೀ, 120 ವರ್ಷದ ಇತಿಹಾಸದ congress ಇನ ಬಂಡವಾಳ ಇವತ್ತು ರಾಜ್ಯದ ಜನತೆ ಮುಂದೆ ಬಯಲಾಗಿದೆ. ಇದನ್ನ ಇಷ್ಟಾದರೂ ಕೂಡ ಈಗ ರಿಪೋರ್ಟು ಎಲ್ಲ ಮಾಧ್ಯಮದಲ್ಲಿ ಬಂದಿದೆ, ಜನನೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಲೂಟಿ ಆಗಿರೋದು ಕ್ಲಿಯರ್ ಆಗಿ ಟ್ರಾನ್ಸ್ಫರ್ ಆಗಿರೋದು ಎಲ್ಲ ಪಕ್ಕ ಇದೆ. ಸರ್ಕಾರ ಏನ್ಕೋಸ್ಕರ ಕಾಯ್ತಾ ಇದೆ? ಟ್ರಾನ್ಸ್ಫರ್ ಆಗಿರೋದು ವೈಟ್ ಅಂಡ್ ಬ್ಲ್ಯಾಕ್ ಅಲ್ಲಿ ಇದೆ. ಇಲ್ಲಿ ಖಾತೆಗಳಿಗೆ ಟ್ರಾನ್ಸ್ಫರ್ ಆಗಿರುವಂತದ್ದು ವೈಟ್ ಅಂಡ್ ಬ್ಲ್ಯಾಕ್ ಅಲ್ಲಿ ಇದೆ. ಟ್ರಾನ್ಸ್ಫರ್ ಆಗಿರೋದು ವೈಟ್ ಅಂಡ್ ಬ್ಲ್ಯಾಕ್. ಯಾವ ಅಕೌಂಟು, ಯಾವಾಗ, ಎಷ್ಟು ದಿನ, ಯಾವ ಚೆಕ್ ಮುಖಾಂತರ, ಯಾವ RTGS ಮುಖಾಂತರ ಹೋಗಿದೆ ಅಂತ ಇಷ್ಟಿದ್ರು ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಸರ್ಕಾರಕ್ಕೆ? ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ? ಇನ್ನು ತನಿಖೆ ಮಾಡ್ತಾರಂತೆ. ಏನ್ ತನಿಖೆ? ನೀವು ತನಿಖೆ ಏನ್ ಮಾಡ್ಬೇಕು ಅಂದ್ರೆ ವಾಲ್ಮೀಕಿ ನಿಗಮ ಇದೆಯೋ ಇಲ್ಲವೋ, ಈ ಬ್ಯಾಂಕ್ ಇದೆಯಲ್ಲ, ಸೆಂಟ್ರಲ್ ಗವರ್ಮೆಂಟ್ ಬ್ಯಾಂಕ್, ಆ ಬ್ಯಾಂಕ್ ಇದೆಯಾ ಅಸ್ತಿತ್ವದಲ್ಲಿ ಇಲ್ವಾ, ಇದನ್ನ ತನಿಖೆ ಮಾಡ್ತೀರಾ ನೀವು? ಮತ್ತೆ ಯಾವ್ದಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅಂದ್ರೆ ಈ ಕೇಸನ್ನ ಮುಚ್ಚಾಕೋದು. ಈಗ ಮೊದಲು ಈ ಕೇಸ್ ಮುಚ್ಚಾಕಕ್ಕೆ CID ಕೊಟ್ರಿ, ಈಗ ಬ್ಯಾಂಕ್ ಅವರು CBIಗೆ ಪತ್ರ ಬರೆದ ತಕ್ಷಣ SIT ಮಾಡ್ಬಿಟ್ರಿ. ಹಂಗಾರೆ ನಮ್ಮನ್ ಕೇಳ್ತಾ ಇದ್ರಿ, ಏನ್ರಿ ವಿರೋಧ ಪಕ್ಷದವರೇ, CID ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ, ಅವ್ರು ನಮ್ ಪೊಲೀಸರಲ್ವಾ ಅಂತ ಕೇಳ್ತಾ ಇದ್ರು. ನಾನು congress ಅವ್ರು ಕೇಳ್ತಾ ಇದ್ದೀನಿ ಈಗ, ನಿಮ್ಗೆ ಹಂಗಾರೆ CID ಮೇಲೆ ನಂಬಿಕೆ ಇಲ್ವಾ congress ಅವರೇ? ಸಿದ್ದರಾಮಯ್ಯನವರೇ ನಿಮ್ಗೆ ನಂಬಿಕೆ ಇಲ್ಲ, ಯಾಕೆ SIT ಮಾಡಿದ್ರಿ? CID ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಇದುವರೆಗೂ ಕೊಟ್ಟಂತ ಕೇಸ್ಗಳ ಗತಿ ಏನು? ಈಗಾಗಲೇ ಇದು CBI ತಲುಪಿದೆ. ನಿಮ್ಗೆ ಗೌರವ ಇದ್ರೆ, ಮಾನ ಮರ್ಯಾದೆ ಇದ್ರೆ, ನೀವೇನು ತಪ್ಪು ಮಾಡಿಲ್ಲ ಅಂದ್ರೆ ಸರ್ಕಾರ ಈ ಹಣವನ್ನ ಒಬ್ಬರೇ ತಿಂದಿರಲ್ಲ, ಎಲ್ಲ ಹಂಚ್ಕೊಂಡಿರ್ತಾರೆ. ಭಾಗ ಕರೆಕ್ಟಾಗಿ ಈಕ್ವಲ್ ಶೇರ್, ಸಮಾನ, ಅದೇನು ಸರ್ವರಿಗೂ ಅದೇನು ಸಮಪಾಲು, ಕ್ಯಾಬಿನೆಟ್ ಇರೋರಿಗೆಲ್ಲ ಸಮಪಾಲು ಸಮಬಾಳು, ಕ್ಯಾಬಿನೆಟ್ ಅಲ್ಲಿ ಇರೋರಿಗೆಲ್ಲ ಸಮಪಾಲು ಸಮಬಾಳು. ಆ ಸ್ಕೀಮಲ್ಲಿ ಹಂಚ್ಕೊಂಡಿದ್ದೀರ. ಇದನ್ನ ಹಂಚ್ಕೊಂಡಿಲ್ಲ ಅಂದ್ರೆ CBI ಕೊಡಿ, ತನಿಖೆ ಆಗಲಿ. ಇದು ಬಿಜೆಪಿಯ ಸ್ಪಷ್ಟವಾದಂತಹ ನಿಲುವು. ಈ ವಿಕೆಟ್ ಬಿದ್ದೇ ಬೀಳ್ಬೇಕು. ಒಂದು ವರ್ಷದ ಸಿದ್ದರಾಮಯ್ಯನವರ ಕಳಪೆಯ ಸಾಧನೆ, ಆರ್ಥಿಕ ಇಲಾಖೆಯನ್ನ ಇಡೀ ದೇಶದಲ್ಲಿ ಒಂದು ರೀತಿ ಅವಮಾನದ ಪರಿಸ್ಥಿತಿಗೆ ತಂದಂತ ಸಿದ್ದರಾಮಯ್ಯನವರಿಗೆ ಈ ಕಳಪೆ ಸಾಧನೆ, 180 ಕೋಟಿ ಹಣವನ್ನ ಲೂಟಿ ಮಾಡಿದ ಕಳಪೆ ಸಾಧನೆ. ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು ಕೂಡ ಇಷ್ಟೆಲ್ಲ ಹಗರಣಗಳು ಅವರ ಅಡಿಯಲ್ಲಿ ಅವರ ಅಡಿಯಲ್ಲೇ ನಡೀತಾ ಇದ್ರು ಕೂಡ ಗೊತ್ತಿದ್ದು ಮೂಕ ಪ್ರೇಕ್ಷಕರಾಗಿ ನಿಂತಿದ್ದೀರಲ್ಲ. ನೀವು CM ಅಂತ ಇದ್ದೀರೋ, ನೀವು CM ಅಲ್ಲ ಅಂತ ತಿಳ್ಕೊಂಡಿದ್ದೀರೋ, ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. BJP ಇದು ಕೂಡಲೇ ರಾಜೀನಾಮೆ ಕೊಡಬೇಕು, ಸರ್ಕಾರನೇ ಮುಖ್ಯಮಂತ್ರಿನೇ ರಾಜೀನಾಮೆ ಕೊಡಬೇಕು, CBI ತನಿಖೆಗೆ ವಹಿಸಬೇಕು. ಈ ದಲಿತರ ಹಣ, STಗಳ ಹಣ ವಾಪಸ್ ಆ ದಲಿತರಿಗೆ, STಗಳಿಗೆ ತಲುಪಬೇಕು. ಅಲ್ಲಿವರೆಗೂ BJP ಇದನ್ನ ಹೋರಾಟವನ್ನ ಬಿಡಲ್ಲ.